ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. ವೀಕ್ಷಕರೇ, ಶನಿವಾರ ದಿನಾಂಕ 3 ಫೆಬ್ರವರಿ 2024ರಂದು ಶ್ರೀ ಆರೂಢ ಮಠ ಸುಕ್ಷೇತ್ರ ಚಿಕ್ಕಮುನವಳ್ಳಿ ಗ್ರಾಮದಲ್ಲಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಮಹಿಳಾ ಗೋಷ್ಠಿಯನ್ನು ಏರ್ಪಡಿಸಲಾಗಿದ್ದು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಶ್ರೀ ಬ್ರ ದಿವ್ಯಚೇತನ ಶಿವಪುತ್ರ ಮಹಾಸ್ವಾಮಿಗಳು ಹಾಗೂ ಅಧ್ಯಕ್ಷತೆಯನ್ನು ಲಲಿತಮ್ಮ ತಾಯಿ ಸಿದ್ಧಾರೂಢ ಮಠ ಕಲ್ಲೂರ ಹಾಗೂ ಮಹಿಳಾ ಗೋಷ್ಠಿಯ ಮುಖ್ಯ ಅತಿಥಿ ಶ್ರೀಮತಿ ಜಯಂತಿ ಮಹೇಂದ್ರ, ಅಂತಾರಾಷ್ಟ್ರೀಯ ಮಹಿಳಾ ರಾಜ್ಯಾಧ್ಯಕ್ಷರು Bengaluru ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶ್ರೀಮತಿ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ನೇಗಿನಹಾಳ ಹಾಗೂ ಇನ್ನುಳಿದ ಮಹಿಳಾ ಸದಸ್ಯರು ಕೂಡ ಹಾಜರಿದ್ದರು. ಇಂಥ ಅನೇಕ ಸುದ್ದಿಗಳನ್ನು ನೋಡಲು ನೋಡ್ತಾ ಇರಿ ಚೇತಕ ಟಿವಿಯನ್ನು. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಸಾವಿರ ಗಂಟ್ಲೆ ಎಕರೆ ಹೊಲ ಮಾಡಿಟ್ರು ನಮ್ಮ ಅಪ್ಪ ಇವಾಗ ಏನ್ ಮಾಡಿರ ಅಂತ ಕೇಳ್ತಾನ. ಅದೇ ಒಂದ್ ಹೆಣ್ಮಕ್ಳಿಗೆ ಒಂದ್ ಜಂಪರ್ ಪೀಸ್ ಕೊಟ್ರ ನನ್ ತವ್ರ ಮನಿಂದ ಒಂದ್ ಜಂಪರ್ ಪೀಸ್ ತಂದು ಕೊಟ್ಟಾರ ಅಂತ ಹೇಳ್ತಾರ ಅಂತ ಹೇಳಿದ್ರು. ಅದೇ ನಮ್ಮ ಹೆಣ್ಮಕ್ಳಿಗಿರುವಂತ ಗೌರವ ಹೆಣ್ಣು ಅನ್ನೋದನ್ನ ನಾ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ಅಂದ್ರ ಹೆಣ್ಣು ಇವತ್ತ ಬಹಳ ಒಂದು ದೊಡ್ಡ ಗುಣ, ಬಹಳ ಒಂದ್ ದೊಡ್ಡ ಮನಸ್ಥಿತಿ ಉಳ್ಳವಳು. ಅದಕ್ಕಾಗಿ ಎಲ್ಲ ಒಂದ್ ತಾಯಂದ್ರಿಗೆ ಒಂದ್ ಹೇಳೋದಂತಂದ್ರ, ಬಂದದ್ದೆಲ್ಲ ಬರ್ಲಿ ಅಂತ ತಲೆ ಮೇಲೆ ಯಾವತ್ತೂ ಕೈ ಇಟ್ಕೊಂಡ್ ಕುಂದ್ರಬೇಡ್ರಿ. ಏನ್ ಬಂದ್ರು ಅದನ್ನ ನಿಭಾಯಿಸ್ತೀನಿ ಅನ್ನುವಂತ ಶಕ್ತಿ ನೀವೆಲ್ಲ ಬೆಳೆಸ್ಕೊಳ್ರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗ್ಲೇ ತಾವೆಲ್ಲ ಸಹಾಯ ಮಾಡಿದ್ರಿ, ಆದ್ರೆ ನಿಮ್ ಕಾನೂನಿನ ಚೌಕಟ್ಟಿನಲ್ಲಿ ಇದ್ಕೊಂಡು ನೀವು ಹೊರ ಬರುವಂತ ಕೆಲಸ ಮಾಡ್ರಿ. ಈಗ ಅಧ್ಯಾತ್ಮ ವೇದಿಕೆ ಇದೆ, ಇಂಥ ವೇದಿಕೆಗಳು ನೀವೆಲ್ಲ ಸದುಪಯೋಗ ಪಡ್ಕೋಬೇಕು. ಆ ಧಾರಾವಾಹಿಗಳು ನೋಡುದ್ ಬಿಡ್ರಿ, ನಿಮಗ್ ಸುಳ್ಳು ಅನಿಸ್ತೈತಿ. ನಮ್ಮ ಮನ್ಯಾಗಂತೂ ಟಿವಿನೇ ಇಲ್ರಿ, ಒಟ್ಟ ಟಿವಿ ಇಲ್ಲ. ಅದು ಟಿವಿ ಇದ್ರ ಏನ ಪಾಪ ಎಲ್ಲಾ ಪಾಪ ಕೆಲಸ ಮಾಡೋರ್ ಅಕ್ಕಗಳು ಇರ್ತಾರಲ್ಲ, ಅವ್ರೆಲ್ಲ ಏನಪ್ಪಾ ಅಂದ್ರ ಬ್ಯಾಸ್ರ ಆಕೈತಂತ ಅಂತಂದ್ ಇಟ್ಕೊಂಡ್ರು ಅದು ಕೆಟ್ಟ ಹೋಗಿ 2 ವರ್ಷ ಆತ್, ಅದನ್ನೂ ರಿಪೇರಿ ಮಾಡ್ಸಿಲ್ಲ ನಾವ್ ಮನ್ಯಾಗ. ಅಂದ್ರ ನಾ ಏನ್ ಹೇಳುದಪ್ಪ ಅಂದ್ರ.